Sachidananda ಅವರು ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ಬ ಯೂತ್ ಐಕಾನ್. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಶ್ರೀರಂಗಪಟ್ಟಣ ಕ್ಷೇತ್ರದಲ್ಲಿ ಅವರು ಶಾಸಕರಾದ್ರೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೂ ಸಂಶಯ ಇಲ್ಲ.
ನಮ್ಮ ಕ್ಷೇತ್ರ ತಬ್ಬಲಿ ಕ್ಷೇತ್ರ. ಸಚ್ಚಿದಾನಂದ ಅವ್ರು ಬಂದ ಮೇಲೆ ಎಲ್ಲೋ ದೇವ್ರಿಗೂ ನಮ್ಮ ಮೇಲೆ ಕರುಣೆ ಬಂದಿರ್ಬೋದು ಅಂತ ಒಂದು ಮನೋಭಾವನೆ ನಮ್ಗೆ ಕಾಣ್ತಾ ಇದೆ.
ಸಚ್ಚಿದಾನಂದ ಅವರು ಜನಗೋಸ್ಕರ ಇದ್ದಾರೆ ಅನ್ನೋದಕ್ಕೆ ಇವತ್ತು ನೋಡಿ ಜನ ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಕಿಕ್ಕಿರಿದು ತುಂಬಿದ್ದು ಈ ಒಂದು ಕಾರ್ಯಕ್ರಮದಲ್ಲಿ ಇದ್ದು ಅವರ ಕೈ ಬಲಪಡಿಸ್ತೇವೆ, ಅವರು ನೊಂದವರ ಧ್ವನಿಯಾಗಿರ್ತಾರೆ, ಅಂತ ನಾಯಕ ನಮಗೆ ಬೇಕು ಅಂತ ಹೇಳಿ ಇವತ್ತೆಲ್ಲ ಅವ್ರಿಗೆ ಬೆನ್ತಟ್ಟಿ ಹೇಳಿದ್ದಾರೆ. ನಿಜವಾಗ್ಲೂ ಮುಂದಿನ ದಿನದಲ್ಲಿ ಸಚ್ಚಿದಾನಂದರು ಶಾಸಕರಾಗೋದನ್ನ ತಪ್ಪಿಸ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ.
ಮುಂದಿನ ದಿನಗಳಲ್ಲಿ ಇವ್ರನ್ನ ನಾವು ಶಾಸಕರು ಮಾಡುವಂತ ನಿಟ್ಟಿನಲ್ಲಿ ನಾವಿದ್ದೀವಿ. ಖಂಡಿತ ಅದು ಮಾಡೇ ಮಾಡ್ತೀವಿ. ಜೈ ಸಚ್ಚಿದಾನಂದ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ಇವತ್ತಾಗಿರೋ ಪ್ರೋಗ್ರಾಮ್ ಬಗ್ಗೆ ಏನು?
ಅದೇ ಶಂಕರೇಗೌಡರು ಚಾರಿಟಬಲ್ ಟ್ರಸ್ಟ್ ಸಚ್ಚಿದಾನಂದ ಅವ್ರ ತಂದೆ ಕಾರ್ಯಕ್ರಮ ಅವ್ರ ಸವಿ ನೆನಪಲ್ಲಿ 5ನೇ ವರ್ಷದ್ದು ಮಾಡ್ತಾ ಇದ್ದಾರೆ. 5ನೇ ವರ್ಷ ಮಾಡಿ 10,000 ಜನಕ್ಕೆ ಹೆಲ್ಮೆಟ್ ಕೊಡ್ತಾ ಇದ್ದಾರೆ. ಒಂದು 35 ಜನಕ್ಕೆ MBBS ಮಾಡ್ತಾ ಇರೋ ಹುಡುಗರುಗಳಿಗೆ ಲ್ಯಾಪ್ಟಾಪ್ ಕೊಡ್ತಾ ಇದ್ದಾರೆ. ಈ ಥರ ಕಾರ್ಯಕ್ರಮಗಳು ಮೊದಲೇ ಆಹಾರ ಕಿಟ್ಟು, ಬಾಣಂತಿಯರಿಗೆ ಆರೈಕೆ ಕಿಟ್ಟು, ಸುಮಾರು ಈ ಥರ ಕಾರ್ಯಕ್ರಮಗಳು ಸತತವಾಗಿ ಮಾಡ್ಕೊ ಬರ್ತಾ ಇದ್ದಾರೆ. ಈ ಸರಿ ಭಾಳ ಒಂದು ಮಗು ಸತ್ತಾಗ ಕಾರಣ ಒಂದು 10,000 ಕಿಟ್ಟು, ಹೆಲ್ಮೆಟ್ಟು ಮತ್ತು ಲ್ಯಾಪ್ಟಾಪ್ಸು, ಆಟೋ ಚಾಲಕರಿಗೆ ಬಟ್ಟೆ ಯೂನಿಫಾರ್ಮ್ಸು ಇದೆಲ್ಲ ಮಾಡ್ತಾ ಇದ್ದಾರೆ. ಈ ಥರ ವರ್ಷ ವರ್ಷನ ಅವರ ಕಾಲದಿಂದ ಮಾಡ್ಕೊ ಬರ್ತಾ ಇದ್ದಾರೆ ಸುಮಾರು ವರ್ಷದಿಂದ.
ಸರ್, ಟ್ರಸ್ಟ್ಗೆ ಏನಕ್ಕೆ ಹೇಳಕ್ ಇಷ್ಟಪಡ್ತೀರಾ ಸರ್? ಹಾಗೆ ಇಷ್ಟೆಲ್ಲ ಮಾಡ್ತಾ ಇರೋದ್ರಿಂದ ಸಚ್ಚಿದಾನಂದ ಅವ್ರ ಬಗ್ಗೆ ಏನಿದೆ ಸರ್?
ಈ ಟ್ರಸ್ಟು ಸಚ್ಚಿದಾನಂದ ಈ ಥರ ಮಾಡ್ತಾರೆ. ಈಗ ಈ ನಮ್ಮ ಶ್ರೀರಂಗಪಟ್ಟಣ ವಿಧಾನಸಭೆ ಕ್ಷೇತ್ರದಲ್ಲಿ ಯಾರು ಈ ಥರ ಮಾಡ್ತಾ ಇಲ್ಲ. ಹಾಲಿ MLAಗಳಿರ್ಬೋದು, ಮಾಜಿ ಇರ್ಬೋದು, ಏನು ಇಲ್ಲದೇ ಇವರು ಸುಮಾರು ವರ್ಷ ಒಂದು 15-20 ವರ್ಷದಿಂದ ಈ ಥರ ಕಾರ್ಯಕ್ರಮ ಮಾಡ್ಕೊ ಬರ್ತಾ ಇದ್ದಾರೆ. ಇದೇ ಥರ ಮುಂದುವರಲಿ, ಭಗವಂತ ಅವ್ರಿಗೆ ಮುಂದೆ MLA ಆಗುವಂಥ ಒಂದು ಅವಕಾಶ ಮಾಡಿಕೊಡೋ ಕೇಳ್ಕೊತಾ ಇದ್ದೀವಿ ದೇವರಲ್ಲಿ.
ಸರ್, ಇವತ್ತಿನ ಕಾರ್ಯಕ್ರಮ ತುಂಬಾ ಖುಷಿ ತಂದಿದೆ. ಸೊ ಹಾಗಾಗಿ ಇದು 5ನೇ ವರ್ಷದ ಸವಿ ನೆನಪಿಗಾಗಿ ಮಾಡಿದಂಥ ಸಚ್ಚಿದಾನಂದ ಅವರು ಅವ್ರ ತಂದೆ ಹೆಸರಲ್ಲಿ ಚಾರಿಟಬಲ್ ಟ್ರಸ್ಟ್ ಅಂಡರಲ್ಲಿ ತುಂಬಾ ಎಲ್ಲರ ಮನಸ್ಸಲ್ಲೂ ಒಂದು ಉಲ್ಲಾಸ ತಂದಿದೆ. ಸೊ ಮುಂದಿನ ದಿನಗಳಲ್ಲಿ ಇವರು ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನ ಮಾಡಲಿ ಅಂತ ನಾನು ಅವರಿಗೆ ಕೇಳ್ಕೊತೀನಿ. ಅವರು ಬಹಳ ಕಾಲದಿಂದಲೂ, ಅವರು ಬಾಲ್ಯದಿಂದಲೂ ನಾನು ನೋಡ್ಕೊಂಡು ಬಂದಿದ್ದೀನಿ. ಅವರು ತುಂಬಾ ಸಮಾಜ ಸೇವೆಯಲ್ಲಿ ಈ ತರ ಮಾಡೋದ್ರಲ್ಲಿ ಬಹಳ ಅಧಿಕಾರ ಇದ್ರೆ ಮಾಡಬೇಕು ಅನ್ನೋದಿಲ್ಲ, ಅಧಿಕಾರ ಇಲ್ಲದೆ ಹೋದ್ರೂ ಕೂಡ ಅವ್ರು ಮಾಡ್ಕೊಂಡ್ ಬಂದಿದ್ದಾರೆ. ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ಮಾಡ್ತಾರೆ ಅನ್ನೋ ಒಂದು ವಿಶ್ವಾಸ ಇದೆ. ಇವತ್ತಿ ಕಾರ್ಯಕ್ರಮದಿಂದ ಎಲ್ಲರಿಗೂ ಕೂಡ ಸಂತಸವಂತ ತಂದಿದೆ. ಇನ್ನೂ ಅನೇಕ ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ತಾರೆ, ಮಾಡಲಿ ಅಂತ ಹೇಳಿ ನಾನು ಅವ್ರಿಗೆ ಕೇಳ್ಕೊತೀನಿ.
ಸರ್, ಸಚ್ಚಿದಾನಂದ ಅವ್ರ ಬಗ್ಗೆ ಏನ್ ಹೇಳ್ತೀರಾ ಸರ್? ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಸಮಾಜಮುಖಿ ಕೆಲಸದ ಬಗ್ಗೆ.
ಸಚ್ಚಿದಾನಂದ ಅವರು ಈಗ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ಬ ಯೂತ್ ಐಕಾನ್. ಸೊ ಮುಂದಿನ ದಿನಗಳಲ್ಲಿ ಆ ಕ್ಷೇತ್ರದಲ್ಲಿ ಶಾಸಕರಾಗಿ ಆಯ್ಕೆ ಆದರೆ ಇನ್ನೂ ಆ ಕ್ಷೇತ್ರಕ್ಕೆ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಅವರ ಕನಸಿದೆ. ಸೊ ಈಗ ಅವರು ಯಾವುದೇ ಅಧಿಕಾರ ಇಲ್ಲದೆ ಒಂದು ಚಾರಿಟಬಲ್ ಟ್ರಸ್ಟ್ ಅಂಡರಲ್ಲಿ ಸಮಾಜಕ್ಕೆ ಅನೇಕ ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇನ್ನು ಮುಂದೆನೂ ಮಾಡ್ತಕ್ಕಂಥ ಗುರಿ ಇಟ್ಟಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಶ್ರೀರಂಗಪಟ್ಟಣ ಕ್ಷೇತ್ರದಲ್ಲಿ ಅವರು ಶಾಸಕರಾದರೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೂ ಸಂಶಯ ಇಲ್ಲ ಸರ್.
ಇವತ್ತು ಒಂದು ಅವೇರ್ನೆಸ್ ಪ್ರೋಗ್ರಾಮು Helmet ಹಾಕೋದ್ರಿಂದ ಎಷ್ಟು ಅನುಕೂಲ ಆಯ್ತದೆ, ಕುಟುಂಬದ ಸದಸ್ಯರೊಬ್ಬರು ಹೆಲ್ಮೆಟ್ ಇಲ್ಲದೆ ಟ್ರಾವೆಲ್ ಮಾಡಿದ್ರೆ ಏನು ಅನಾಹುತ ಆಗಿ ಆ ಕುಟುಂಬ ಎಷ್ಟು ಪ್ರಾಬ್ಲಮ್ಗೆ ಸಿಗಾಕತ್ತದೆ, ಅದನ್ನೆಲ್ಲ ಮಂದಟ್ಟು ಮಾಡ್ಕೊಂಡು ನಮ್ಮ ನಾಯಕರಾದ ಸಚ್ಚಿದಾನಂದ ಅವರು ಅವರ ತಂದೆಯ ಟ್ರಸ್ಟ್ ಅಡಿಯಲ್ಲಿ ಇವತ್ತು ನಮ್ಮ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಹೆಲ್ಮೆಟ್ನ ಕೊಡಲೇಬೇಕು ಅನ್ನೋ ದೃಢ ನಿರ್ಧಾರದಿಂದ ಇವತ್ತು ಒಂದೊಳ್ಳೆ ಕಾರ್ಯಕ್ರಮ ಮಾಡಿ ಇವತ್ತು ಒಂದು ಅವೇರ್ನೆಸ್ ಪ್ರೋಗ್ರಾಮು ಕೂಡ ಆಯಿತು. ಜನಕ್ಕೆ ಹೆಲ್ಮೆಟ್ ಎಷ್ಟು ಉಪಯೋಗ ಇದೆ, ಹಾಕೊಂಡ್ರೆ ಏನಾಯ್ತದೆ, ಅನುಕೂಲ ಆಯ್ತದೆ ಅನ್ನೋದನ್ನು ಸ್ವಾಮೀಜಿಯವರಾಗಿರ್ಬೋದು, ನಮ್ಮ ವಿರೋಧ ಪಕ್ಷದ ನಾಯಕರಾದ ಅಶೋಕ್ರಾಗಿರ್ಬೋದು, ಇವತ್ತು ಒಳ್ಳೆ ಒಂದು ಸಮಾಜಕ್ಕೆ ಒಂದು ಸಾರ್ವಜನಿಕವಾಗಿ ಒಂದು ಒಳ್ಳೆ ಒಳ್ಳೆಯ ಮೆಸೇಜ್ ಸಂದೇಶ ಹೋಗಿದೆ. ದಯಮಾಡಿ ಸಾರ್ವಜನಿಕರು ಇವತ್ತು ಹೆಲ್ಮೆಟ್ ಹಾಕೋದ್ರಿಂದ ಏನೇನು ಅನುಕೂಲ ಆಯ್ತದೆ ಅನ್ನೋದನ್ನು ಈ ಕಾರ್ಯಕ್ರಮದಿಂದ ಒಂದು ಇಡೀ ರಾಜ್ಯಕ್ಕಾಗಲಿ ಅಥವಾ ಜಿಲ್ಲೆಗಾಗಲಿ ನಮ್ಮ ಕಾನ್ಸ್ಟಿಟ್ಯೂನ್ಸಿಗಾಗಲಿ ಶ್ರೀರಂಗಪಟ್ಟಣ ಕಾನ್ಸ್ಟಿಟ್ಯೂನ್ಸಿಗೆ ಅನುಕೂಲ ಆಗೋ ರೀತಿಯಲ್ಲಿ ಇವತ್ತೊಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ.
ಇವತ್ತಿನ ಪ್ರೋಗ್ರಾಮ್ ಬಗ್ಗೆ ಹೇಳಕ್ಕೆ ಅಂತ ಮೊದಲೇ ಇವತ್ತು ಈ ವಯಸ್ಸಿಗೆ ಸಚ್ಚಿದಾನಂದ ಅವರು ಮಾಡ್ತಾ ಇರುವಂಥ ಈ ಹಲವಾರು ಕಾರ್ಯಕ್ರಮಗಳು ಇಂದಿನ ಯಾವುದೇ ರೀತಿಯಾದಂಥ ಒಬ್ಬ ಶಾಸಕರು ನಮ್ಮಲ್ಲಿ ಯಾರೂ ಮಾಡಿಲ್ಲ. ನಮ್ಮ ಕ್ಷೇತ್ರ ತಬ್ಬಲಿ ಕ್ಷೇತ್ರ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಸಚ್ಚಿದಾನಂದ ಅವ್ರು ಬಂದ ಮೇಲೆ ಎಲ್ಲೋ ದೇವ್ರಿಗೂ ನಮ್ಮ ಮೇಲೆ ಕರುಣೆ ಬಂದಿರ್ಬೋದು ಅಂತ ಒಂದು ಮನೋಭಾವನೆ ನಮ್ಗೆ ಕಾಣ್ತಾ ಇದೆ. ಯಾಕೆಂದ್ರೆ ಯಾವುದೇ ಹಳ್ಳಿ ಆಗಲಿ ಅವರು ಈ ಸೋತಿದ್ದೆ ನಮಗೊಂದು ಇವತ್ತಿಗೂ ಬೇಜಾರು. ಇಂಥ ಮನುಷ್ಯನಿಗೆ ನಾವು ಕೂಡ ಬೇರೆ ಪಕ್ಷದಲ್ಲಿ ಇದ್ವಿ, ಕೆಲವು ನಾಯಕರುಗಳನ್ನ ನೋಡ್ಕೊ ಬಂದಿದ್ದೀವಿ. ಬಟ್ ಆದ್ರೆ ಸಚ್ಚಿದಾನಂದ ಈ ಶ್ರೀರಂಗಪಟ್ಟಣಕ್ಕೆ ಒಂದು ಉತ್ತಮವಾದ ನಾಯಕ, ಅವ್ರನ್ನ ದಯವಿಟ್ಟು ನಾವು ಬೆಳೆಸ್ಕೊಳ್ಳೇಬೇಕು. ಒಬ್ಬ ಯುವಕ ಸಾಲದಕ್ಕೆ ಈ ಒಂದು ವಯಸ್ಸಿನಲ್ಲಿ ಈ ತರ ದೊಡ್ಡ ದೊಡ್ಡ ಆಲೋಚನೆಗಳನ್ನ ಮಾಡ್ತಾರೆ ಅಂತಂದ್ರೆ ನೀವೇ ಉದಾಹರಣೆ ತಿಳ್ಕೊಬೋದು. ಒಂದು ಮಗು ಒಂದು ತೊಂದರೆ ಆದಾಗ ಆ ಮಗು ತೊಂದರೆ ಏನಾಯ್ತು, ಅದನ್ನು ಎಲ್ಲಿ ಸರಿಪಡಿಸ್ಬೋದು. ನಾನು 10,000 ಹೆಲ್ಮೆಟ್ ಕೊಟ್ರೆ ಮತ್ತಿನ್ನೊಂದಷ್ಟು ಜನಕ್ಕೆ ಅದೊಂದು ಮಾದರಿ ಆಗ್ಬೋದು, ಅವರು ಕೂಡ ಹಂಚ್ಬೋದು ಅನ್ನೋಂಥ ನಿಟ್ಟಲ್ಲಿ ಈ ತರ ಕೆಲಸ ಮಾಡ್ತಿದ್ದಾರೆ. ಅದು ಬಹಳ ಖುಷಿ ಆಗ್ತದೆ. ಅದೊಂದೇ ಅಂತಲ್ಲ, ಕೆಲವೊಂದು ಎಲ್ಲಾ ಮಾದರಿಯ ಕೆಲಸಗಳನ್ನು ಕೂಡ ಎಲ್ಲಾ ರೀತಿಯಾದಂಥ ಅನುಕೂಲಗಳನ್ನ ನಮ್ಮ ಕ್ಷೇತ್ರದಲ್ಲಿ ಮಾಡ್ತಾವ್ರೆ. ಬಟ್ ನಮಗೆ ಕೆಲವರು ಬೇರೆ ಯಾವ ಇವ್ರ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡಲ್ಲ. ನಮ್ಮ ನಾಯಕರು ಸಚ್ಚಿದಾನಂದವರಿಂದ ನಾವು ಇದೀವಿ ಅಂತ ನಮಗೆ ಭಾಳ ಹೆಮ್ಮೆ ಇದೆ, ಭಾಳ ಸಂತೋಷ ಇದೆ. ಮುಂದಿನ ದಿನಗಳಲ್ಲಿ ಇವ್ರನ್ನ ನಾವು ಶಾಸಕರು ಮಾಡುವಂಥ ನಿಟ್ಟಿನಲ್ಲಿ ನಾವು ಇದೀವಿ, ಖಂಡಿತ ಅದು ಮಾಡೇ ಮಾಡ್ತೀವಿ. ಜೈ ಸಚ್ಚಿದಾನಂದ ಅಂತ ಹೇಳಕ್ ಇಷ್ಟಪಡ್ತೀನಿ.
ಈ ದಿನ ನಿಜವಾಗ್ಲೂ ಮಂಡ್ಯ ನಗರದಲ್ಲಿ ಒಂದು ಸುವರ್ಣ ಅಕ್ಷರದಲ್ಲಿ ಬರೆದಿಡ್ಬೇಕಾದಂಥ ದಿನ. ಯಾಕೆಂದ್ರೆ ಸಚ್ಚಿದಾನಂದರವರು ಚುನಾವಣೆಯಲ್ಲಿ ಸೋತದರಿಂದಲೂ ಕೂಡ ಸೋತೆ ಅಂತೇಳಿ ಮನೆಗೆ ಸೇರ್ಕೊಳ್ಳದೆ ಸೋತರೂ ಕೂಡ ಬಡವರ ದನಿಯಾಗಿ, ದೀನದಲಿತರ ದನಿಯಾಗಿ ಏನು ಇವತ್ತು ಸಮಾಜದಲ್ಲಿ ಹಲವಾರು ಸಂಕಷ್ಟದಲ್ಲಿ ಸಿಲುಕಿರುವಂಥ ಆಟೋ ಚಾಲಕರಿಗೆ ಸಮವಸ್ತ್ರ ಆಗ್ಬೋದು, ಅದೇ ಆರೈಕೆ ಕಿಟ್ಗಳಾಗ್ಬೋದು, ಅದೇ ರೀತಿ ಈ ಸಾವಲ್ಲಿ ಯಾರು ಹಳ್ಳಿ ಗ್ರಾಮಾಂತರ ಪ್ರದೇಶದಲ್ಲಿ ಸಾವು ಗಿಡ ಈ ಥರ ಬಡವರ ಕುಟುಂಬಗಳಿಗೆ ಸಹಾಯ ಮಾಡೋದಿರ್ಬೋದು, ಇನ್ನು ಹತ್ತು ಹಲವಾರು ಸಮಾಜಮುಖಿ ಕಾರ್ಯಕ್ರಮವನ್ನ ಶಂಕರೇಗೌಡ ಚಾರಿಟಬಲ್ ಟ್ರಸ್ಟ್ ಇಂದ ಸೋತ ದಿನದಿಂದಲೂ ಕೂಡ ನಾನು ಜನರೊಟ್ಟಿಗೆ ಇರ್ತೇನೆ ಅಂತೇಳಿ ಜನರ ಭಾವನೆಗಳು ಸ್ಪಂದಿಸುತ್ತಾ ಅವ್ರ ಜೊತೆ ಇದ್ದಾರೆ.
ಅದಕ್ಕೆ ಸಾಕ್ಷಿ ಎಂಬುದು ಇವತ್ತು ನಡೆದಂತ ಕಾರ್ಯಕ್ರಮವೇ. ಸಚ್ಚಿದಾನಂದವರು ಜನಗೋಸ್ಕರ ಇದ್ದಾರೆ ಅನ್ನೋದಕ್ಕೆ ಇವತ್ತು ನೋಡಿ ಜನ ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಕಿಕ್ಕಿರಿದು ತುಂಬಿದ್ದು. ಏನು 2 ಗಂಟೆಯಿಂದ ಕೂಡ 6:30 ಗಂಟೆ ಈ ಒಂದು ಕಾರ್ಯಕ್ರಮ ವೀಕ್ಷಣೆ ಮಾಡಿ ಸ್ವಾಮೀಜಿಯರ ಸಾನ್ನಿಧ್ಯವನ್ನು ಕೂಡ ನೋಡಿ ಈ ಒಂದು ಕಾರ್ಯಕ್ರಮದಲ್ಲಿ ಇದ್ದು ಈ ಸಚ್ಚಿದಾನಂದವ್ರಿಗೆ ಮುಂದಿನ ದಿನದಲ್ಲಿ ನಾವೆಲ್ಲ ಜೊತೆಗಿರ್ತೀವಿ, ಅವರ ಕೈ ಬಲಪಡಿಸ್ತೀವಿ, ಅವರು ನೊಂದವರ ಧ್ವನಿಯಾಗಿರ್ತಾರೆ, ಅಂತ ನಾಯಕ ನಮಗೆ ಬೇಕು ಅಂತೇಳಿ ಇವತ್ತೆಲ್ಲ ಅವ್ರಿಗೆ ಬೆನ್ತಟ್ಟಿ ಹೇಳಿದ್ದಾರೆ. ನಿಜವಾಗ್ಲೂ ಮುಂದಿನ ದಿನದಲ್ಲಿ ಸಚ್ಚಿದಾನಂದರು ಶಾಸಕರಾಗೋದನ್ನ ತಪ್ಪಿಸ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಅವರೊಟ್ಟಿಗೆ ನಾವೆಲ್ಲ ಜನ ಇದ್ದೀವಿ, ಜನ ಇರೋ ಕಡೆ ಜಯ ಇರ್ತದೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ.
ಜೈ ಸಚ್ಚಿದಾನಂದ.
ಜೈ
ಜೈ.
ಸಚ್ಚಿದಾನಂದ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.